Ilkal ನಗರದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಗುರುವಾರದಂದು ಮುಂಜಾನೆ ಕಾಂಗ್ರೆಸ್ ಸಂಸ್ಥಾಪನಾ ದಿನವನ್ನು ಸಂಸ್ಥಾಪಕರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗದ ತಾಲೂಕಿನ ಅಧ್ಯಕ್ಷ ವಿಜಯ ಮಹಾಂತೇಶ್ ಗದ್ದನಕೇರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಆಮದಿಹಾಳ್ ಮಾತನಾಡಿದರು. ಈ ಸಮಯದಲ್ಲಿ ಪಕ್ಷದ ಮುಖಂಡರಾದ ನಗರಸಭೆಯ ಸದಸ್ಯರಾದ ಅಮೃತ್ ಬಿಜ್ಜಲ್, ಸುರೇಶ್ ಜಂಗ್ಲಿ, ಮೌಲೇಶ್ ಬಂಡಿವಡ್ಡರ್, ಹುನಗುಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗಂಗಾಧರ್ ದೊಡ್ಡಮನಿ, ಬಸವರಾಜ್ ಜಾಲಿಹಾಳ್, ಬಾಬುಸಾಬ್ ಶಿವನಗುತ್ತಿ, ಟಿಪ್ಪು ಭಂಡಾರಿ, ಮಲ್ಲು ಮಡಿವಾಳರ್, ಶಿವಾನಂದ್ ಮುಚಖಂಡಿ, ಎಸ್ಜಿ ರಾಮಗಿರಿಮಠ್, ಮಂಜುನಾಥ್ ಸಪ್ಪರದ್, ಮಹಾಂತೇಶ್ ಹನಮನಾಳ್, ಯಲಪ್ಪ ರಾಜಾಪುರ್, ರಾಜಮಹಮ್ಮದ್ ಕಳ್ಳಿ, ಆಕಾಶ್ ದೊಡ್ಡಮನಿ, ಬೂವಾ ವಡ್ಡರ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರರು ನಬಿ ಹುಣಚಗಿ, janadhvani news, Ilkal.
ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉಚ್ಚಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की, बोलो भारत माता की, वंदे वंदे।
ಆತ್ಮೀಯರೇ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಗಿ ಇದೀಗ ನೂರ ಮೂವತ್ತೆಂಟು ವರ್ಷ. ನೂರ ಮೂವತ್ತೆಂಟು ವರ್ಷಗಳ ಹಿಂದೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ಥಾಪನೆಯಾಯಿತು. ಇಲ್ಲಿ ನಾವು ಎರಡು ಮಹಾನ್ ವ್ಯಕ್ತಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ್ದೇವೆ. ಮೊದಲನೇದು ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸಂಸ್ಥಾಪಕರಾದಂಥ ಎ ಓ ಹ್ಯೂಮ್ ಅವರದು. ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಥಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರದು, ವ್ಯೋಮೇಶ್ ಬ್ಯಾನರ್ಜಿ. ಕಾಂಗ್ರೆಸ್ನ ಉದ್ದೇಶ ಏನಾಗಿತ್ತು, ಕಾಂಗ್ರೆಸ್ ಯಾಕೆ ಸ್ಥಾಪನೆ ಆಯಿತು, ಕಾಂಗ್ರೆಸ್ಸಿನ ಬೇರುಗಳು ಎಷ್ಟು ಮಟ್ಟಿಗೆ ವ್ಯಾಪಕ ಆಗ್ಯಾವ ಅನ್ನೋದು ನಾವು ಅಭ್ಯಾಸ ಮಾಡಿದಾಗ, ಕಾಂಗ್ರೆಸ್ ಅನ್ನೋದು ಒಂದು ಪಕ್ಷ ಅಲ್ಲ, ಕಾಂಗ್ರೆಸ್ ಅನ್ನೋದು ಒಂದು ಪಕ್ಷ ಅಲ್ಲ, ಕಾಂಗ್ರೆಸ್ ಅನ್ನೋದು ಒಂದು ಚಳುವಳಿ, ಕಾಂಗ್ರೆಸ್ ಅನ್ನೋದು ಒಂದು ಆಂದೋಲನ ಅನ್ನೋದರ ಅರ್ಥ ಆಗುತ್ತೆ. ಈ ಮೊದಲು ಕಾಂಗ್ರೆಸ್ಸಿನ ಸ್ಥಾಪನೆಗೆ ಒಂದು ಕಾರಣ ಇತ್ತು. ಕಾಂಗ್ರೆಸ್ ಅನ್ನುವಂಥ ಹೆಸರನ್ನೇ ಅಮೆರಿಕದ ಸಂವಿಧಾನದಿಂದ ಪಡ್ಕೊಳ್ಳಲಾಗಿದೆ. ಕಾಂಗ್ರೆಸ್ ಅಂದ್ರೆ ಲಿಟರಲ್ ಏನಂತ ಅರ್ಥ ಆಗತ್ತೆ? ಯೋಜಿಸುವುದು, ಸಂಯೋಜಿಸುವುದು, ಕೂಡಿಸುವುದು ಅಂತ ಅರ್ಥ ಆಗುತ್ತೆ. ಕಾಂಗ್ರೆಸ್ಸಿನ ಸಿದ್ಧಾಂತ ಕೂಡ ಅದೇ. ಕಾಂಗ್ರೆಸ್ಸಿನ ಸಿದ್ಧಾಂತ ಕೂಡ ಜೋಡಿಸುವುದು, ಇಬ್ಬಾಗದ ನೀತಿಯನ್ನ ವಿರೋಧಿಸುವುದು. ಆ ಕಾಂಗ್ರೆಸ್ನ ತತ್ವ ಸಿದ್ಧಾಂತದ ಅನುಗುಣವಾಗಿ ಪಕ್ಷ ಅಂತ ಸ್ಥಾಪನೆ ಆಗಲಿಲ್ಲ. ಕಾಂಗ್ರೆಸ್ ಅನ್ನೋದು ಒಂದು ಪಕ್ಷ ಆಗಿದ್ದಲ್ಲ. ಬ್ರಿಟಿಷರು ಮತ್ತು ಭಾರತೀಯರ ನಡುವೆ ಒಂದು ಸಮನ್ವಯತೆ ಬೇಕಾಗಿತ್ತು. ಆ ಬ್ರಿಟಿಷರನ್ನ ವಿರೋಧಿಸುವಂತ ವ್ಯವಸ್ಥೆ ಆದ ನಮ್ಮ ದೇಶದಲ್ಲಿ ಇದ್ದಾಗೂ ಕೂಡ ಬ್ರಿಟಿಷರ ಜೊತೆ ಸಂವಹನಕ್ಕಾಗಿ ಒಂದಿಷ್ಟು ಪ್ರಗತಿಪರ ವಿಚಾರಧಾರೆ ಉಳ್ಳುವಂತ ಬುದ್ಧಿವಂತರ ಅವಶ್ಯಕತೆ ಇತ್ತು. ಆ ಒಂದು ಬುದ್ಧಿವಂತರು ಮತ್ತು ಪ್ರಗತಿಶೀಲ ಒಂದು ವಿಚಾರವಾದಿಗಳನ್ನ ಸೇರಿಸಿಕೊಂಡು ದಾದಾಬಾಯಿ ನವರೋಜಿ ಅವರಾಗಲಿ, ಆಚಾರ್ಯ ಕೃಪಲಾನಿ ಅವರಾಗಲಿ, ಎಲ್ಲರೂ ಸೇರಿ ಇವರೆಲ್ಲರನ್ನ ಸೇರಿಸಿಕೊಂಡು ಎ ಓ ಹ್ಯೂಮ್ ಅವರು ಕಾಂಗ್ರೆಸ್ ಅನ್ನುವಂತ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಸ್ವಾತಂತ್ರ್ಯವನ್ನು ಪಡೆಯಬೇಕು ಅನ್ನುವಂತ ಒಂದು ಬುದ್ಧಿವಂತರ ಕೂಟ ಆಗಿತ್ತು. ಅದರ ಮುಖ್ಯ ಉದ್ದೇಶನೇ ಜೋಡಿಸುವುದಾಗಿತ್ತು. ಆ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಂಸ್ಥಾಪಕ ಅಧ್ಯಕ್ಷರಾಗಿ ಪಶ್ಚಿಮ ಬಂಗಾಳದ ಯೋಮೇಶ್ ಬ್ಯಾನರ್ಜಿ ಅವರು ಪ್ರಥಮವಾಗಿ ಆಯ್ಕೆಯಾಗ್ತಾರೆ. ಅದರ ನಂತರ ಸಾಕಷ್ಟು ಜನ ಮಹಾಮಹಿಮರು, ನಮ್ಮ ತಯ್ಯಬ್ ಬದ್ರುದ್ದೀನ್ ಅವರು, ಆಚಾರ್ಯ ಕೃಪಲಾನಿ ಅವರು, ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರು, ಪಂಡಿತ್ ನೆಹರು ಅವರು ಮತ್ತು ವಿಶೇಷವಾಗಿ ಪ್ರಥಮ ಮಹಿಳಾ ಅಧ್ಯಕ್ಷೆ ಆನಿ ಬೆಸೆಂಟ್ ಅವರು, ಅವರು ಕೂಡ ವಿದೇಶಿಯರು. ಬಹಳಷ್ಟು ಜನ ಅಪವಾದ ಮಾಡ್ತಾರೆ, ವಿದೇಶಿಯರು ಯಾಕಿಲ್ಲ, ವಿದೇಶಿಯರು ಯಾಕಿಲ್ಲ ಅಂತ. ಕಾಂಗ್ರೆಸ್ಸಿಗೆ ಭೇದ ಭಾವ ಇಲ್ಲ. ಆ ಆನಿ ಬೆಸೆಂಟ್ ಆಗಲಿ, ಎ ಓ ಹ್ಯೂಮ್ ಅವರಾಗಲಿ, ಇವರು ಭಾರತೀಯತೆಯ ಪ್ರತಿರೂಪ ಆಗಿದ್ದರು. ಭಾರತೀಯತೆಯ ಅಸ್ತಿತ್ವವನ್ನು, ಭಾರತದ ಒಂದು ಸ್ವತಂತ್ರ ಅಸ್ತಿತ್ವವನ್ನು ಬೆಂಬಲಿಸೋರಾಗಿದ್ದರು. ಅದಕ್ಕಾಗಿ ಆನಿ ಬೆಸೆಂಟ್ ಅವರು ಕೂಡ ಅಧ್ಯಕ್ಷರಾಗ್ತಾರೆ, ಸರೋಜಿನಿ ನಾಯ್ಡು ಅವರು ಕೂಡ ಅಧ್ಯಕ್ಷರಾಗ್ತಾರೆ. ಅದಕ್ಕಾಗಿ ಕಾಂಗ್ರೆಸ್ ಬಗ್ಗೆ ಲಘುವಾಗಿ ಮಾತನಾಡುವ ಪರಿಪಾಠವನ್ನು ಬಿಡಬೇಕು. ಯಾಕಂದ್ರೆ ಕಾಂಗ್ರೆಸ್ ಅಂದ್ರೆ ಈ ದೇಶ, ಕಾಂಗ್ರೆಸ್ ಅಂದ್ರೆ ಈ ದೇಶದ ಇತಿಹಾಸ. ಭಾರತದ ಇತಿಹಾಸವನ್ನು ಅಭ್ಯಾಸ ಮಾಡಿದಾಗ, ಮಧ್ಯಕಾಲೀನ ಯುಗವನ್ನು ಬಿಟ್ಟು ಆಧುನಿಕ ಭಾರತದ ಇತಿಹಾಸವನ್ನು ಅಭ್ಯಾಸ ಮಾಡಿದಾಗ ಕಾಂಗ್ರೆಸ್ ಅನ್ನು ಬಿಟ್ಟು ಇತಿಹಾಸವನ್ನು ಓದಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಪಕ್ಷದಲ್ಲಿ ನಾವಿದ್ದೀವಿ. ಅದು ನಮ್ಮ ಹೆಮ್ಮೆ. ನಾವೆಲ್ಲರೂ ಹೆಮ್ಮೆ ಪಡಬೇಕು. ನಾವು ಕಾಂಗ್ರೆಸ್ಸಿಗನ್ನುವಂತ ಹೆಮ್ಮೆ ನಮ್ಮಲ್ಲಿರಬೇಕು.